ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ಓರಿಯೋ ಬಿಸ್ಕೆಟಿಂದ ಸ್ಪಾಂಜಿಯಾದ ಒಳ್ಳೆ ಕೇಕ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಇದು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇದಕ್ಕೇನು ಜಾಸ್ತಿ ಏನು ಬೇಕಾಗಿಲ್ಲ. ಓರಿಯೋ ಬಿಸ್ಕೆಟ್ಟು ಹತ್ತತ್ತು ರೂಪಾಯಿದು 3 ಬಿಸ್ಕೆಟ್ ತಗೊಂಡಿದ್ದೀನಿ. ಮತ್ತು ಕಾಲು ಲೀಟ್ರ್ ಹಾಲು ತಗೊಂಡಿದ್ದೀನಿ. ಜಾಸ್ತಿ ಏನು ತಗೊಂಡಿಲ್ಲ. ಇದು ಒಂದು 2-3 ಸ್ಪೂನ್ ಸಕ್ಕರೆ ಹಾಕ್ಕೊಂಡ್ರೆ ಸಾಕು, ತುಂಬಾ ಈಸಿಯಾಗಿ ಆಗುತ್ತೆ. ಒಂದು ಈನೋ ಪ್ಯಾಕೆಟ್ ತಗೊಂಡಿದ್ದೀನಿ ಅಷ್ಟೇ. ಈಸಿಯಾಗಿ ಮಾಡ್ಕೋಬೋದು, ಆದಷ್ಟು ಬೇಗ ಆಗುತ್ತೆ. ಒಂದು 20 ನಿಮಿಷದಲ್ಲೆಲ್ಲ ಆಗುತ್ತೆ. ಇದನ್ನೆಲ್ಲ ಬಿಸ್ಕೆಟ್ ಎಲ್ಲ ತೆಗೆದುಕೊಂಡು ಮತ್ತು ಇದು ಒಳಗಡೆ ಇರುತ್ತೆ ವೈಟ್ ಕ್ರೀಮು, ಅದು ಸಪ್ರೇಟಾಗಿ ತೆಗೆದ್ಬಿಟ್ಟು ಸೈಡಲ್ಲಿ ಇಕ್ಕೋಬೇಕು. ನೋಡಿ, ಈ ಥರ ಬಿಸ್ಕೆಟ್ ಎಲ್ಲ ನಾನು ತೆಗೆದು ತೆಗೆದು ಇದರಲ್ಲಿ ಹಾಕ್ತಾಯಿದ್ದೀನಿ. ವೈಟ್ದು ಸಪ್ರೇಟಾಗಿ ಮಾಡಿಕೊಂಡ್ರೆ ಅದು ಕ್ರೀಮ್ ಸಪ್ರೇಟಾಗಿ ಮೇಲೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ ಬಿಸ್ಕೆಟ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು. ಸ್ವೀಟ್ ತಿನ್ನೋರಾದರೆ ಸಕ್ಕರೆ ಹಾಕ್ಕೋಬೋದು. ನಮ್ಮ ಮಕ್ಕಳು ಸ್ವೀಟು ಸ್ವಲ್ಪ ಜಾಸ್ತಿನೇ ತಿಂತಾರೆ, ಅದಕ್ಕೋಸ್ಕರ ನಾನು ಸಕ್ಕರೆ ಹಾಕ್ಕೊತೀನಿ. ಸ್ವೀಟ್ ಕಡಿಮೆ ತಿನ್ನೋರಾದರೆ ಹಾಗೆ ಪೌಡಿ ಮಾಡ್ಕೋಬೋದು. ನಾನು ನೋಡಿ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ನಮ್ಮ ಮಕ್ಕಳಿಗೆ ಸ್ವೀಟ್ ಇಷ್ಟ, ಅದಕ್ಕೋಸ್ಕರ. ನೀವು ಬೇಕು ಅಂದರೆ ಸ್ಕಿಪ್ ಮಾಡ್ಬೋದು, ಸಕ್ಕರೆ ಹಾಕ್ಕೊಬೇಡಿ. ಹಾಗೆ ಮಾಡ್ಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಹಾಲು ಹಾಕ್ಕೊಂಡು ನಾವು ಇವಾಗ ಹದವಾಗಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಬೇಕಾಗುತ್ತೆ ಅಂತ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಗಂಟಿಲ್ದೀರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನಿಮ್ಗೆ ಎಷ್ಟು ಬೇಕು ಅಂತ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ ನೋಡಿ, ಮತ್ತೆ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದೆಲ್ಲ ಪೂರ್ತಿ ಮಿಕ್ಸ್ ಆದಮೇಲೆ ಗಂಟಿಲ್ದೀರ ಮಿಕ್ಸ್ ಮಾಡಿಕೊಂಡು ಆಮೇಲೆ ಈನೋ ಪ್ಯಾಕೆಟು ಹಾಕ್ಕೊಳ್ಳಿ. ಫಸ್ಟೇ ಹಾಕ್ಕೋಬೇಡ್ರಿ. ನೋಡಿ, ಈನೋ ಪ್ಯಾಕೆಟು ಒಂದು ತಗೊಂಡಿದ್ದೀನಿ. ಇವಾಗ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಾನು ಆಲ್ರೆಡಿ ತವಾ ಬಿಸಿ ಮಾಡೋಕ್ಕೆ ಇಕ್ಕಿದ್ದೀನಿ. ಫ್ರೀ ಹೀಟಾಗಿ ಇಕ್ಕಬೇಕು. ಆಮೇಲೆ ಒಂದು ಬೌಲ್ ತಗೊಂಡಿದ್ದೀನಿ ಕೇಕ್ ಮಾಡೋಕ್ಕೆ. ಒಂದು ಬೌಲು ಸಿಲ್ವರ್ ಬಟ್ಲೆ ನಮ್ಮ ಮನೆಯಲ್ಲಿರೋದೆ. ನಾನೇನು ಸಪ್ರೇಟಾಗಿ ಕೇಕ್ಗೆ ಏನಂತೇನು ತಗೊಂಡಿಲ್ಲ. ಇದಕ್ಕೆ ಪೇಪರು ಇಲ್ಲ ಅಂದ್ರೂ ಪರವಾಗಿಲ್ಲ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫುಲ್ಲು ಸವರ್ಬಿಟ್ಟು ಮೈದಾ ಸ್ವಲ್ಪ ಹಾಕಿ ಡಸ್ಟಿಂಗ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಕೇಕು, ಸೀದೋಗಲ್ಲ, ಏನೂ ಆಗಲ್ಲ. ಆ ಥರ ಎಣ್ಣೆ ಹಾಕ್ಕೊಂಡು ಸವರ್ಕೊಂಡು ಮೈದಾ ಹಾಕ್ಕೊಂಡು ಹತ್ತು ಬರೋ ಥರ ಮಾಡಿಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಎಲ್ಲ ಹೀಟಾಗಿದೆ ತವ ಎಲ್ಲ. ನೋಡಿ, ನಾನು ಇದನ್ನೆಲ್ಲ ಹಾಕ್ಕೊಂಡು ಇಕ್ಕೊತಾ ಇದ್ದೀನಿ. ಇದಕ್ಕೆ ಫುಲ್ಲು ಕವರ್ ಆಗುವಷ್ಟು ಯಾವುದನ್ನ ಕ್ಯಾಪ್ ಇದ್ದರೆ ನೋಡಿ, ನಾನು ಹಾಟ್ ಬಾಕ್ಸ್ದು ಕ್ಯಾಪ್ ಇತ್ತು, ಅದನ್ನೇ ಮುಚ್ಕೊತಾ ಇದ್ದೀನಿ. ಇದು ಫುಲ್ಲು ಕವರ್ ಆಯಿತು. ಇದೊಂದು 20 ಮಿನಿಟ್ಸ್ ಬಿಡಿ.
ಬಿಸ್ಕೆಟ್ದಂದರೆ ಬೇಗನೆ ಆಗುತ್ತೆ. ಆಮೇಲೆ ಕ್ರೀಮು, ವೈಟ್ ಕ್ರೀಮು ಒಳಗಡೆ ಇರೋದು ತೆಗೆದಿಕ್ಕೊಂಡಿದ್ರಲ್ಲ, ಅದು ಸ್ವಲ್ಪ ಕ್ರೀಮಿಯಾಗಿ ಬರುತ್ತೆ ಅಂದ್ಬಿಟ್ಟು, ಪೇಸ್ಟಾಗಿ ಬರುತ್ತೆ ಅಂದ್ಬಿಟ್ಟು ಸ್ವಲ್ಪ ಚಿಕ್ಕ ಜಾರ್ಗೆ ಹಾಕ್ಕೊಂಡು ಹಾಲು ಸ್ವಲ್ಪ ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡೆ. ಇದು ನೋಡಿ, ಇದಾಗಿದೆ, ತುಂಬ ಚೆನ್ನಾಗಾಗಿದೆ. ಇದೊಂದು ಟೂತ್ ಪಿನ್ನಾಗಲಿ ಇಲ್ಲ ಚಾಕು ಆಗಲಿ ಇಕ್ಕಿ ನೋಡಿ, ಬೆಂದಿದ್ದರೆ ಅದಕ್ಕೆ ಅಂಟ್ಕೊಳೋದಿಲ್ಲ. ನೋಡಿ, ಅಂಟ್ಕೊತಾ ಇಲ್ಲ, ನಾನು ನೋಡಿದೆ. ಮತ್ತು ಸುತ್ತೂ ಅದನ್ನು ಸ್ವಲ್ಪ ಲೂಸ್ ಮಾಡಿ, ಕೇಕು ಈಸಿಯಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿದೆ, ತುಂಬ ಸೂಪರಾಗಿ ಬಂದಿದೆ. ಇನ್ನೂ ದೊಡ್ಡದಾಗಿ ಮಾಡ್ಬೋದು, ಅಂದರೆ ತುಂಬಾ ಬಿಸ್ಕೆಟ್ ಬೇಕಾಗಿತ್ತು. ಇದು ಸ್ವಲ್ಪ ಮಾಡಿದೆ, ನೆಕ್ಸ್ಟ್ ಟೈಮು ಜಾಸ್ತಿ ಮಾಡ್ತೀನಿ. ಇವಾಗ ಕ್ರೀಮೆಲ್ಲ ಮಿಕ್ಸಿಗೆ ಹಾಕ್ಕೊಂಡಿದ್ರಲ್ಲ ವೈಟ್ ಕ್ರೀಮು, ಅದ್ರ ಮೇಲೆ ಹಾಕ್ಕೊಂಡು ಸರ್ವ್ ಮಾಡ್ಕೊಳ್ಳೋಣ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದೆಲ್ಲ ಹಾಕ್ಕೊಂಡು ಇದು ಸುತ್ತೂ ಸರ್ವ್ ಮಾಡ್ಕೋಬೇಕು. ನೀವು ಬೇಕು ಅಂದರೆ ಡೈರಿ ಮಿಲ್ಕ್ ಚಾಕ್ಲೇಟು ಕರಗಿಸಿ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ, ಒಂದು ಸಾರಿ ಟ್ರೈ ಮಾಡಿ ನೀವೂ. ಯಾರೆಲ್ಲ ವೀಡಿಯೋ ನೋಡ್ತೀರಾ ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಅನಿಸಿಕೆ ಕಮೆಂಟಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ಯಾರೆಲ್ಲ ಇಷ್ಟ ಆಯಿತು ಕಮೆಂಟಲ್ಲಿ ತಿಳಿಸಿ. ನೀವು ಇದೇ ಥರ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ, ಮಕ್ಕಳಿಗೂ ಅಷ್ಟೇ ತುಂಬಾ ಇಷ್ಟ ಆಗುತ್ತೆ. Okay friends, bye.